ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ಗುರುಸ್ತೋತ್ರನ ಕಲಿತೆ, ಹಾಗೆ ಯಾವ ರೀತಿ ಕಲಿಯೋದಕ್ಕೆ ರಾಯರು ನನಗೆ ಅನುಗ್ರಹ ಮಾಡಿದ್ರು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಿನ್ನೆ ನನಗೊಬ್ಬರು ಕಮೆಂಟ್ ಮೂಲಕ ನೀವು ರಾಯರ ಮಗಳು ಅಂತ ಹೆಸರು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಅಂತ ಹೇಳಿದರು. Thank you. ನಾವೆಲ್ಲರೂ, ನಾನಾಗಲಿ ನೀವಾಗಲಿ ಎಲ್ಲರೂ ರಾಯರ ಮಕ್ಕಳೇ ಅಲ್ವಾ, ಹಾಗಾಗಿ ಇರಲಿ ಇದೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾಗ್ತಿದ್ದೀನಿ. ಮತ್ತು ನಿತ್ಯಂ ಅನ್ನೋದು ರಾಯರು ಕೊಟ್ಟಿರೋಂಥ ಹೆಸರು, ಅದನ್ನು ನಾನು ವಿಡಿಯೋ ಮೂಲಕ ಹೇಳ್ಕೊಂಡಿದ್ದೀನಿ, ಯಾವಾಗ ಕೊಟ್ಟರು, ಹೇಗಾಯಿತು ನಿತ್ಯಂ ಅನ್ನೋದನ್ನು. ಮತ್ತು ನಾನು ಯಾವತ್ತೂ ಯೂಟ್ಯೂಬಲ್ಲಿ ಬಂದು ವಿಡಿಯೋ ಮಾಡ್ತೀನಿ ಅಂತ ನಿಜ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ನಮ್ಮ ಮನೇಲಿ ತುಂಬ ಸ್ಟ್ರಿಕ್ಟು, FB ಅದು ಇದು ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮನ್ನ ಬಿಡಲ್ಲ. ಆದರೆ ರಾಯರ ಅನುಗ್ರಹನೋ ಏನೋ, ಏನು ಹೇಳಬೇಕು ಅಂತ ಗೊತ್ತಿಲ್ಲ, ನಾನು ವಿಡಿಯೋ ಮೂಲಕ ಮಾತಾಡ್ತಿದ್ದೀನಿ, ಅದನ್ನು ಒಂದಷ್ಟು ಜನ ಇಷ್ಟಪಡ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ರಾಯರು ಅಂತಲೇ ಹೇಳ್ತೀನಿ. ನನ್ನ ಮಗಳು ಅವಳಿಗೆ ಅಂತ ಓಪನ್ ಮಾಡಿದಂಥ ಚಾನಲ್ ಇದು. ಅವಳೊಂದಷ್ಟು ಶಾರ್ಟ್ಸು ಮತ್ತು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಿದ್ಲು. ನಂತರ ನಾನು ಒಂದು 6-7 ತಿಂಗಳಿಂದ ವಿಡಿಯೋಗಳನ್ನ ರಾಯರ ಬಗ್ಗೆ ಹೇಳೋದಕ್ಕೆ ಶುರು ಮಾಡಿದೆ. ಹಾಗಾಗಿ ಇಬ್ಬರು ಪಾತ್ರ ಅಲ್ಲಿರೋದ್ರಿಂದ ಅಮ್ಮ ಮಗಳು ಅಂತ ಹೆಸರಿಟ್ಟೆ. ನಿತ್ಯಂ ಅನ್ನೋದು ಮಾತ್ರ ರಾಯರು ನನಗೆ ಕೊಟ್ಟಿರೋಂತಹ ಹೆಸರು. ಇನ್ನು ಗುರುಸ್ತೋತ್ರದ ಬಗ್ಗೆ ಹೇಳಬೇಕು ಅಂದರೆ 2023 ಮಾರ್ಚ್ ತಿಂಗಳಲ್ಲಿ ನನ್ನ ಮಗಳಿಗೆ ಎಕ್ಸಾಮ್ ನಡೀತಿತ್ತು. ಅವಳು ಎಕ್ಸಾಮ್ ಮುಗಿಸ್ಕೊಂಡು 1 ಗಂಟೆಗೆಲ್ಲ ಬರ್ತಿದ್ಲು. ನಾನು ಯಾವಾಗಲಾದರೂ ಫೋನ್ ನೋಡಿದ್ರೆ ಫೋನಲ್ಲಿ ಏನು ನೋಡ್ತಿದ್ದೆ ಅಂದರೆ, ರಾಯರ ಬಗ್ಗೆ ಯಾರಾದರೂ ಪ್ರವಚಕರು ಹೇಳ್ತಾ ಇದ್ದರೆ ರಾಯರ ವಿಚಾರಗಳನ್ನ, ರಾಯರ ಚರಿತ್ರೆಗಳನ್ನ ಕೇಳ್ತಿದ್ದೆ. ಅದನ್ನು ಬಿಟ್ಟು ನನಗೆ ಯಾವುದೇ ಪರಿಚಯ ಇಲ್ಲ ರಾಯರಿಗೂ ನನಗೂ. ಮನೆಗೆ ಫೋಟೋ ತಂದಿದ್ದಷ್ಟೇ. ಒಂದು ನನಗೆ ಶ್ರೀ ರಾಘವೇಂದ್ರಾಯ ನಮಃ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಬಿಟ್ಟರೆ, ಆ ಶ್ಲೋಕ ಬಿಟ್ಟರೆ ನನಗೇನೂ ತಿಳಿದು. ಹೀಗಿರುವಾಗ ನನಗೆ ಒಂದು ಪರಿಮಳ ಗ್ರಂಥ ಬರಬೇಕಾದ್ರೂ ಫೋನ್ ಮೂಲಕನೇ ಬಂದಿದ್ದು. ಏನೋ ಗೊತ್ತಿಲ್ಲ, ಇದನ್ನು ರಾಯರ ಇಚ್ಛೆ ಅಂತಲೇ ಹೇಳ್ಬೋದು. ಏನೂ ರಾಯರ ಬಗ್ಗೆ ತಿಳಿದೇ ಇದ್ದವ್ರಿಗೆ ಎಲ್ಲೂ ನನಗೆ ಯಾರೂ ಕೂಡ ಪರಿಚಯ ಇಲ್ಲ. ಇಲ್ಲಿ ನಾನಿರೋ ಕಡೆ ಮಂತ್ರಾಲಯಕ್ಕೆ ಹೋಗಿ ಬರೋರಾಗಲಿ ಮುಂಚೆ ನನಗೆ ಯಾರೂ ಗೊತ್ತಿರಲಿಲ್ಲ. ಏನೇ ಬರಬೇಕಾದ್ರೂ ನನಗೆ ಅದು ಫೋನ್ ಮೂಲಕನೇ ನನಗೆ ತಿಳಿದೆ ಅದೇ ಅದೇ ಪದೇ ಪದೇ ಬರ್ತಿತ್ತು. ಅದು ಬಂದಾಗ ಯಾವುದಾದ್ರೂ ರಾಯರ ಶ್ಲೋಕಗಳನ್ನ ಅದನ್ನು ನೋಡಬೇಕು ಅಂತ ಮನಸ್ಸಲ್ಲಿ ಅನ್ನಿಸ್ತಿತ್ತು. ನಾನು ಹಾಗೂ ಒಂದು 2-3 ಸಲ ಅದನ್ನು ತೆಗೆದಾಕ್ಬಿಟ್ರೆ, ಬೇಡ ಅಂತ ಅದನ್ನು ಸುಮ್ಮನೆ ಬಿಟ್ಬಿಟ್ರೆ ಮತ್ತೆ ಮತ್ತೆ ನನಗೆ ಅದೇ ಬರೋದು. ಯಾಕೋ ಏನೋ ಮನಸ್ಸಿಗೆ ನೋಡಬೇಕು ನೋಡಬೇಕು ಅನ್ನೋ ಭಾವನೆ ಬರ್ತಿತ್ತು. ಅದೇ ರೀತಿ ನನಗೆ ಗುರುಸ್ತೋತ್ರ ಅನ್ನೋದು ಕೂಡ ನನಗೆ ಪದೇ ಪದೇ ಬರ್ತಿತ್ತು ಮಾರ್ಚ್ ತಿಂಗಳಲ್ಲಿ. ಇದೇನಿದು ಗುರುಸ್ತೋತ್ರ ಅಂತ ಇದೆಯಲ್ಲ, ಗುರು ಅಂದರೆ ರಾಯರೇ ಅಲ್ವಾ, ಮೋಸ್ಟ್ಲಿ ಇದು ರಾಯರಿಗೆ ಸಂಬಂಧಪಟ್ಟಿರೋದಿದೆಯೇನೋ ಅಂತ ಅಂದ್ಕೊಂಡು ಸುಮಾರು ಸಲ ಅದನ್ನು ನಾನು ಕೇಳೋದಕ್ಕೆ ಹೋಗಿರಲಿಲ್ಲ. ಆಮೇಲೆ ಒಂದಿನ ಹಾಕ್ಕೊಂಡು ಕೇಳಬೇಕು ಅಂತ ನನ್ನ ಮಗಳು ಬಸ್ ಬರುತ್ತೆ ಅಂತ ವೆಯ್ಟ್ ಮಾಡ್ತಿರ್ಬೇಕಾದ್ರೆ ಒಂದಿನ ಪ್ಲೇ ಮಾಡಿಬಿಟ್ಟೆ, ಸಾರಿ.
ಆ ಪ್ಲೇ ಮಾಡಿದಾಗ ಆ ಟ್ಯೂನು ಮತ್ತು ಆ ಸ್ತೋತ್ರ ನನಗೆ ಕೇಳಿ ತುಂಬ ಇಷ್ಟ ಆಯಿತು. ಪ್ರತಿದಿನ ಇದನ್ನು ಹಾಕಬೇಕು ಅಂತ ಹೇಳಿ ನಾನು ದೇವ್ರ ಮನೆಗೆ ಹೋದಾಗ ಹಾಕಿದೆ. ಹಾಕಿದಾಗ ರಾಯರ ಫೋಟೋದಲ್ಲಿ ಏನೋ ಒಂದು ಥರ ಅವ್ರ ಮುಖ ಪ್ರಕಾಶಮಾನವಾಗಿ ಹೊಳಿತಿತ್ತು. ನನಗೆ ಇದಕ್ಕೂ ರಾಯರಿಗೂ ತುಂಬ ಕನೆಕ್ಷನ್ ಇದೆ ಅನಿಸುತ್ತೆ. ಇದನ್ನು ಅಪ್ಪಣ್ಣಾಚಾರ್ಯರು ಬರೆದಿರೋದು ಅಂತ ರಾಯರ ಚರಿತ್ರೆ ಬುಕ್ಕು ನಮ್ಮ ಮನೆಗೆ ಬಂದಮೇಲೆ ನನಗೆ ಗೊತ್ತಾಗಿದ್ದು. ಅಲ್ಲಿವರೆಗೂ ಇದು ಗುರುಸ್ತೋತ್ರ, ಇದು ರಾಯರಿಗೆ ಇಷ್ಟ ಆಗ್ತಿದೆಯೇನೋ, ಯಾಕಂದರೆ ಅವ್ರ ಮುಖದ ಭಾವನೆ ಫೋಟೋದಲ್ಲಿ ಆ ಥರ ಕಾಣಿಸ್ತಿತ್ತು. ಅಪ್ಲೈ ಮಾಡಿ ನಾನು ದೇವ್ರ ಮುಂದೆ ಕೂತಾಗ, ಪ್ಲೇ ಮಾಡಿ ನಾನು ದೇವ್ರ ಮುಂದೆ ಕೂತಾಗ ರಾಯರ ಮುಖ ತುಂಬ ಬ್ರೈಟಾಗಿ ಕಾಣಿಸೋದು. ಆದಮೇಲೆ ನಾನು ಇದನ್ನು ಹೇಗಾದರೂ ಮಾಡಿ ಕಲಿಬೇಕಲ್ಲ ಅಂತ ಒಂದು 6-7 ತಿಂಗಳು ಬರೀ ಫೋನಲ್ಲಿ ಇದನ್ನು ಕೇಳಿಸ್ಕೊಳ್ತಿದ್ದೆ. ಆಮೇಲೆ ಫೋನ್ ಹಿಡ್ಕೊಂಡು ಜೊತೆಗೆ ಕಲಿಯೋ ಪ್ರಯತ್ನ ಪಟ್ಟೆ. ನಾನು ಹೇಳೋದು ಒಂದೇ, ಸರಿನೋ ತಪ್ಪೋ ರಾಯರು ಕ್ಷಮಿಸ್ತಾರೆ. ನಾವು ಭಕ್ತಿ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ತಪ್ಪು ಹೇಳಿದ್ರು ಕೂಡ ರಾಯರು ಸ್ತೋತ್ರನ ಆಶೀರ್ವಾದ ಮಾಡ್ತಾರೆ, ಕ್ಷಮಿಸ್ತಾರೆ. ನಾಳೆ ಗುರು ಪೂರ್ಣಿಮೆ ಇರೋದ್ರಿಂದ ಪ್ರತಿಯೊಬ್ಬರೂ ನಿಮ್ಮ ನಿಮ್ಮ ಫೋನ್ಗಳಲ್ಲಿ ಸಿಗುತ್ತೆ ಗುರುಸ್ತೋತ್ರ ಹಾಕಿ, ಇಲ್ಲ ಅಂದರೆ ನೀವೇ ಹೇಳೋದಕ್ಕೆ ಪ್ರಯತ್ನ ಪಡಿ. ರಾಯರು ತಪ್ಪಿದ್ರೆ ಖಂಡಿತವಾಗ್ಲೂ ನಾವು ಭಕ್ತಿಯಿಂದ ಹೇಳೋದನ್ನು ನೋಡಿ ಕ್ಷಮಿಸ್ತಾರೆ, ಒಳ್ಳೇದು ಮಾಡ್ತಾರೆ.
अथ श्रीराघवेन्द्रस्तोत्रं। श्रीपूर्णबोधगुरुतीर्थपयोक्तिपारा कामारिमाक्षमिषमाक्षिरस्पृशन्ति पूर्वोत्तरामिततरङ्गचतुस्सुहंस देवालिसेवितपराग्रिप्रयोजलग्नजीवेशभेदगुणपूर्तिजगत्सु सत्त्वनीचोच्चभावमुखनग्रणैः समेत दुर्वादिजापतिगिलै गुरुराघवेन्द्र वाग्देवता सरितं विमलीकरोतु। श्रीराघवेन्द्र सकलप्रदातस्ववादकञ्जद्वयभक्तिमध्यः अगाद्रिसंवेदनदृष्टिवज्रः क्षामसुरेन्द्रो वतु मां सदायं। श्रीराघवेन्द्रो हरिपादकञ्जनिषेवणाब्धसमस्तसम्पतो देवस्वभावो दिविजद्रुमोऽयमिष्टप्रदो मे सततं स भूयात्। भव्यस्वरूपो भवदुःखतूलसङ्गाग्निचर्य सुखधैर्यशाली समस्तदुष्टग्रहनिग्रहेषु दुरत्ययो पल्लवसिन्धुसेतुः निरस्तदोषो निरवद्यवेष प्रत्यर्थिमूकत्वनिदानभाषः विद्वत्परिचेय महाविशेषो वाग्वैखरी निर्जितभव्यशेषः सन्तानसम्पत्परिशुद्धभक्तिविज्ञानवाग्देहसुपाठवादीन् तत्त्वा शरीरोत्तसमस्तदोषान् हत्वोऽसनोद्व्याद्गुरुराघवेन्द्रः। यत्पादोदकसञ्चय सुरनदी मुख्यापगासान्दिता सङ्ख्यानुत्तमपुण्यसङ्गविलसत्प्रख्यातपुण्यावः दुस्तापत्रयशासनो भुवि महावन्द्यः सुपुत्रप्रदो व्यङ्गस्वङ्गसमृद्धितो ग्रहमापापापहस्तं श्रेये। यत्पातकञ्जरजसा परिभूषिताङ्गा यत्पादपद्ममधुपायितमानसाये यत्पादपद्मपरिकीर्तनजीर्णवाचः स्तब्धशनं दुरितकाननदावभूतं सर्वतन्त्रस्वतन्त्रोऽसौ श्रीमध्वमदमर्दनः विजयेन्द्रकराब्जोत सुधीन्द्रवरपुत्रकः।
ಶ್ರೀರಾಘವೇಂದ್ರೋ ಯತಿರಾಟ್ ಗುರುರ್ಮೇ ಸ್ಯಾದ್ಯಭಯಾಪಹ ಜ್ಞಾನಭಕ್ತಿ ಸುಪುತ್ರಾಯು ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತ ವೇದಚಿಹ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ ಅಪರೋಕ್ಷೀಕೃತಶೇಷ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ಯ ವಿದ್ಯತೆ ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿ ಕ್ಷಯ ತಂತ್ರ ಕಂಪವಚಕೌಟ್ಯ ಮುಖಾಯೇ ಚೇಂದ್ರಿಯೋದ್ಭವಃ ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತಃ. ಶ್ರೀರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರಮಂತ್ರತಃ ಜಪಿತ ದ್ವಾಮಿತ ನಿತ್ಯಮಿಷ್ಟಾರ್ಥಸುರ್ನ ಸಂಶಯಃ ಹಂತು ನ ಕಾಯಜ ದೋಷೋ ನಾತ್ಮಾತ್ಮೀಯ ಸಮುದ್ಭವಾನ್ ಸರ್ವಾನಪಿ ಪುಪುಸ್ತಾಚು ದತ್ತಾತು ಗುರುರಾತ್ಮವಿತು ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾಯಷ್ಕರೋತಿ ಶಃ ಇಹ ಮುದ್ರಾಪ್ತ ಸರ್ವೇಷ್ಟೋ ಮೋದತೆ ನಾತ್ರ ಸಂಶಯಃ. ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶ್ರೇಯಃ ಶ್ರೀಮಧ್ವಮದದುಗ್ಧಾಬ್ಧಿ ಚಂದ್ರೋವತು ಸದಾ ನಗಃ ಸರ್ವಯಾತ್ರಾ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧ್ಯಸ್ಯ ವೃಂದಾವನಗತಂ ಜಲಂ ಶಿರಸಾ ಧಾರಯಾಮದ್ಯ ಸರ್ವತೀರ್ಥಫಲಾಪ್ತಯೇ ಸರ್ವಾಭೀಷ್ಟಾರ್ಥಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ. ಸಂಸಾರೇ ಕ್ಷಯಸಾಗರೆ ಪ್ರಕೃತಿತೋ ಗಾದೆ ಸದಾ ದುಸ್ತರೆ ಸರ್ವವಂದ್ಯಜಲಗ್ರಹನುಪಮೈ ಕಾಮಾದಿಭಂಗಾಕುಲೇ ನಾನಾ ವಿಭ್ರಮೆ ದುರ್ಭ್ರಮೆ ಮಿತಭಯಸ್ಥೋ ಮಾದಿಕೇನೋದ್ಗಟೆ ದುಃಖೋತ್ಕೃಷ್ಟಮಿಷ ಸಮುದ್ದರ ಗುರು ಮಾಮಗ್ನರೂಪಂ ಸದಾ. ರಾಘವೇಂದ್ರ ಗುರುಸ್ತೋತ್ರಂ ಯಪ್ಪಟೆ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಾಂ ನಿವೃತ್ತಿಸ್ವರಾಯ ಭವೇತ್. ಅಂಧೋಪಿ ದಿವ್ಯದೃಷ್ಟಿ ಸಾ ಡೇಡಮೂಕೋಪಿ ವಾಕ್ಪೃತಿಃ ಪೂರ್ಣಾಯು ಪೂರ್ಣಸಂಪತ್ತಿ ಸ್ತೋತ್ರಸ್ಯಾಸ್ಯ ಜಪಾತ್ ಭವೇತ್. ಯಪ್ಪಿಮೆಂಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷ ಸರ್ವೇ ನಶ್ಯಂತಿ ತಕ್ಷಣಾತ್. ಯತ್ಬೃಂದಾವನಮಾಸಾದ್ಯ ಪಂಗುಕಂಜೋಪಿ ವಾ ಜನಃ ಸ್ತೋತ್ರೇಣಾನೇನ ಯತ್ಕುರ್ಯಾನ್ ಪ್ರದಕ್ಷಿಣ ನಮಸ್ಕೃತಿ ಸ ಜಂಗಾಲೋ ಭವೇದೇವ ಗುರುರಾಜಪ್ರಸಾದತಃ. ಸೋಮಸೂರ್ಯೋಪರಾಗೆ ಚ ಪುಷ್ಯರ್ಕಾದಿಸಮಾಗಮೇ ಯೋ ನುತ್ತಮಮಿದಂ ಸ್ತೋತ್ರಮಷ್ಟೋತ್ತರಶತಂ ಜಪೇತ್ ಭೂತಪ್ರೇತಪಿಶಾಚಾದಿಪೀಡಾ ನ ತಸ್ಯ ನ ಜಾಯತೆ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇದ್ ಧ್ರುವಂ ಪರವಾದಿಜಯೋ ದಿವ್ಯ ಜ್ಞಾನಭಕ್ತ್ಯಾದಿವರ್ಧನಂ ಸರ್ವಾಭೀಷ್ಟಾರ್ಥಪ್ರವೃತ್ತಿ ಸಾನ್ನಾತ್ರ ಕಾರ್ಯ ವಿಚಾರಣಃ. ರಾಜಚೋರ ಮಹಾವ್ಯಾಘ್ರಸರ್ಪನಕ್ರಾದಿಪೀಡनं ನ ಜಾಯತೆ स्य ಸ್ತೋತ್ರಸ್ಯ ಪ್ರಭಾವನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ ಗುರುರಾಘವೇಂದ್ರಚರಣಂ ದ್ವಂದ್ವಂ ಸ್ಮರಮ್ಯ ಪಠೆ ಸ್ತೋತ್ರಂ ದಿವ್ಯಮಿದಂ ಸದಾ ನ ಹಿ ಭವೇತ್ ತಸ್ಯ ಸುಖಂ ಕಿಂಚನ. ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತ ವಿಭೂತಿರತುಲಾ ಸಾಕ್ಷಿ ಹಯಾಸ್ಯೋತ್ರ ಹಿ. ಇತಿ ಶ್ರೀರಾಘವೇಂದ್ರಾರ್ಯ ಗುರುರಾಜಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಭಿಷರ್ಪಣಾಭಿತಃ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರ್ವಯ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಇತಿ ಶ್ರೀಮದಪ್ಪಣ್ಣಾಚಾರ್ಯ ವಿರಚಿತ ರಾಘವೇಂದ್ರ ಸ್ತೋತ್ರಂ.
ಅಥ ದ್ವಾದಶೋಧ್ಯಾಯಃ ಭಕ್ತಿಯೋಗಃ. ಅರ್ಜುನ ಉವಾಚ ಏವಂ ಸತತಯುಕ್ತಾ ಯೇ ಭಕ್ತಾಃ ಸ್ವಂ ಪರ್ಯುಪಾಸತೆ ये ಚಪ್ಯಕ್ಷರಮವ್ಯಕ್ತಂ ತೇಷಾಂ के ಯೋಗಮಿತ್ತಮಾಃ. ಶ್ರೀಭಗವಾನುವಾಚ ಮಯ್ಯಾವೇಶಮನೋ ಏವಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರಯೋಪೇತಾಃ ತೇ ಮೇ ಯುಕ್ತತಮಾಮತಾಃ. ಏತ್ವಕ್ಷರಮನಿರ್ದೇಶ್ಯम् ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿನ್ತ್ಯಂ ಚ ಕೂಟಸ್ಥಮಚಲಂ ಧ್ರುವಂ ಸನ್ನಿಯಮ್ಯೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೆ ರತಾಃ. ಕ್ಲೇಶೋಧಿಕತರಸ್ತೇಷಾम् ಅವ್ಯಕ್ತಾಸಕ್ತಚೇತಸಾम् ಅವ್ಯಕ್ತಃ ಹಿ ಗತಿರ್ದುಃಖಂ ದೇಹವದ್ಭಿರವ್ಯಾಪ್ಯತೆ. ಏತು ಸರ್ವಾಣಿ ಕರ್ಮಾಣಿ ಮಯಿ ಸನ್ನ್ಯಸ್ಯ ಮತ್ಪರಾಃ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ. ತೇಷಾಮಹಂ ಸಮದ್ಯರ್ಥಂ ಮೃತ್ಯುಸಂಸಾರಸಾಗರಾದ್ ಭವಾಮಿ ನ ಚಿರಾತ್ ಪಾರ್ಥ ಮಯ್ಯಾವೇಶಿತಚೇತಸಾಂ. ಮಯ್ಯೇವ ಮನ ಆದಸ್ವ ಮಯಿ ಬುದ್ಧಿಂ ನಿವೇಶಯಃ ನಿವಸಿಷ್ಯಸಿ ಮಯ್ಯೇವ ಅತ ಊರ್ಧ್ವಂ ನ ಸಂಶಯಃ. ಅಥ ಚಿತ್ತಂ ಸಮಾಧಾತುಂ ನ ಶಕ್ನೋಷಿ ಮಯಿ ಸ್ಥಿರಂ. ಅಭ್ಯಾಸಯೋಗೇನ ತತಃ ಮಾಮಿಚ್ಛಾಂ ತ್ವಂ ಧನಂಜಯ. ಅಭ್ಯಾಸಯಸ್ಯ ಸಮರ್ಥೋಸಿ ಮತ್ಕರ್ಮ ಪರಮೋ ಭವ ಮಧರ್ಮಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿ ವ್ಯಾಪ್ಸ್ಯಸಿ. ಅತ ಇತ್ಯದಪ್ಯಸಕ್ತೋಸಿ ಕರ್ತೃಮದ್ಯೋಗಮಾಶ್ರಿತಃ ಸರ್ವಕರ್ಮಫಲತ್ಯಾಗಂ ತತಃ ಕುರು ಯತಾತ್ಮವಾನ್. ಶ್ರೇಯೋ ಹಿ ಜ್ಞಾನಮಭ್ಯಾಸ ಜ್ಞಾನಧ್ಯಾನಂ ವಿಶಿಷ್ಯತೆ ಧ್ಯಾನಾತ್ ಕರ್ಮಫಲತ್ಯಾಗಂ ತ್ಯಾಗಿಚ್ಛಾಂತಿರನಂತರಂ. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರಂ ಕರುಣ ಏವ ಚ ನಿರ್ಮಮೋ ನಿರಹಂಕಾರಂ ಸಮದುಃಖಸುಖಕ್ಷಮಿ. ಸಂತುಷ್ಟಂ ಸತತಂ ಯೋಗಿ ಯತಾತ್ಮಾ ದೃಢನಿಶ್ಚಯಃ ಮಯ್ಯರ್ಪಿತಮನೋಬುದ್ಧಿಃ ಯೋ ಭಕ್ತಃ ಸ ಮೇ ಪ್ರಿಯಃ. ಯಸ್ಮಾನ್ನೋ ದ್ವಿಜಯತೆ ಲೋಕಾಃ ಲೋಕಾನ್ನೋ ದ್ವಿಜಯತೆ ಚ ಯಃ ಹರ್ಷಮರ್ಷಭಯೋದ್ವೇಗೈರ್ಮುಕ್ತೋऽಸೌ ಸ ಚ ಮೇ ಪ್ರಿಯಃ. ಅನಪೇಕ್ಷ ಶುಚಿರ್ದಕ್ಷ ಉದಾಸೀನೋ ಗತವ್ಯಥಃ ಸರ್ವಾರಂಭಪರಿತ್ಯಾಗಿ ಯೋ ಭಕ್ತಃ ಸ ಮೇ ಪ್ರಿಯಃ. ಯೋ ನ ರುಷ್ಯಂತಿ ನ ದ್ವೇಷ್ಟಿ ನ ಶೋಚತಿ ನ ಕಾಂಕ್ಷತಿ ಶುಭಾಶುಭಪರಿತ್ಯಾಗಿ ಭಕ್ತಿಮಾನ್ ಮೇ ಸ ಮೇ ಪ್ರಿಯಃ. ಸಮಶತ್ರೌ ಚ ಮಿತ್ರೇ ಚ ತಥಾ ಮಾನಾಪಮಾನಯೋಃ ಶೀತೋಷ್ಣಸುಖದುಃಖೇಷು ಸಮಸಂಗವಿವರ್ಜಿತಃ. ತುಲ್ಯನಿಂದಸ್ಥಿತಿರ್ಮೌನಿ ಸಂತುಷ್ಟ ಯೇನ ಕೇನಚಿತ್ ಅನಿಕೇತಃ ಸ್ಥಿರಮತಿಃ ಭಕ್ತಿಮಾನ್ ಮೇ ಪ್ರಿಯೋ ನರಃ. ಹೇತುಧರ್ಮಾಮೃತಮಿದಂ ಯಥೋಕ್ತಂ ಪರ್ಯುಪಾಸತೆ ಶ್ರದ್ದಧಾನಮತ್ಪರಾ ಮಾಂ ಭಕ್ತಾಸ್ತೆ ಮೇ ಪ್ರಿಯಃ. ಓಂ ತತ್ಸತ್ ಇತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೆ ಶ್ರೀಕೃಷ್ಣಾರ್ಜುನಸಂವಾದೆ ಭಕ್ತಿಯೋಗೋ ನಾಮ ದ್ವಾದಶೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಕೃಷ್ಣಾರ್ಪಣಮಸ್ತು.